Praise Lord. ಕರ್ತನಿಗೆ ಸ್ತೋತ್ರವಾಗಲಿ. ಆಮೇಲೆ ಈ ದಿವಸವೂ ಕೂಡ ಒಂದು ವಾಕ್ಯ ಭಾಗವನ್ನು ಓದಿಕೊಳ್ಳೋಣ. ಆಮೇಲೆ ವಿಮೋಚನ ಕಾಂಡ 1ನೇ ಅಧ್ಯಾಯದ 8 ಮತ್ತು 9ನೇ ವಾಕ್ಯವನ್ನು ಓದುವಾಗ, ಆಮೇಲೆ ತರುವಾಯ ಯೋಸೇಫನನ್ನು ಅರಿಯದಂತ ಬೇರೊಬ್ಬ ಅರಸನು ಐಗುಪ್ತ ದೇಶದ ಒಂದು ಆಳ್ವಿಕೆಗೆ ಬಂದನು ಎಂಬುದಾಗಿ ಇಲ್ಲಿ ಓದ್ತೇವೆ. ಹಾಲೆಲೂಯ. ಆಮೇಲೆ ಯೋಸೇಫನಿಗೆ ಅರಿಯದಂತ ಒಬ್ಬ ಫರೋಹನನು ಆ ಐಗುಪ್ತ ದೇಶವನ್ನು ಆಳ್ವಿಕೆ ನಡೆಸುವುದಕ್ಕಾಗಿ ಅಲ್ಲಿ ಬಂದಾಗ, ಆ ಯೋಸೇಫನನ್ನ ಅರಿಯದಂತ ಆಮೇಲೆ ಜನ, ಆಮೇಲೆ ಅರಸನಾಗಿರೋದ್ರಿಂದ ಯೋಸೇಫನ ಜನರಿಗೆ ಬಹಳ ಕಷ್ಟ ನಷ್ಟಗಳನ್ನು ಅಲ್ಲಿ ಅನುಭವಿಸುವುದಕ್ಕಾಗಿ ಬರ್ತಾರೆ. ಅಲ್ಲಿ ಬಹಳ ಒಂದು ನೋವು, ವೇದನೆ, ಆಮೇಲೆ ಬಿಟ್ಟಿ ಕೆಲಸದಲ್ಲಿ ಆಮೇಲೆ ಆ ಅರಸನು ಹಾಕಿ ಅವರನ್ನ ಬಹಳ ಸಂಕಟಪಡಿಸುವಂತ ಒಂದು ಸನ್ನಿವೇಶವನ್ನು ಅಲ್ಲಿ ಕಾಣ್ತೇವೆ. ಹಾಲೆಲೂಯ. ಆಮೇಲೆ ಇಲ್ಲಿ ನಾನು ಧ್ಯಾನಿಸ್ತಾ ಇರ್ಬೇಕಾದ್ರೆ ಅದನ್ನ ಆಮೇಲೆ ನಾವು ಒಂದನ್ನ ನಾನು ಅರ್ಥ ಮಾಡ್ಕೊಂಡೆ. ಆಮೇಲೆ ನಮಗೆ ಅರಿಯದಂತ ಬಹಳ ಸನ್ನಿವೇಶಗಳು ನಮ್ಮ ಜೀವಿತದಲ್ಲಿ ಬರ್ತವೆ. ಬಹಳ ಆಮೇಲೆ ನಮಗೆ ಅರಿಯದಂತ ಬಹಳವಾದಂತ ಒಂದು ಕಠಿಣ ಶ್ರಮಗಳು ನಮಗೆ ಗೊತ್ತಿರ್ತವೆ. ಹಾಲೆಲೂಯ. ಆಮೇಲೆ ನಮಗೆ ಗೊತ್ತಿಲ್ಲದೆ ನಮಗೆ ಹಿಂಭಾಗವಾಗಿ, ಅಂದ್ರೆ ಆಮೇಲೆ ನಮಗೆ ಆಮೇಲೆ ಹಿಂಭಾಗವಾಗಿ ಆಮೇಲೆ ಕೆಲವು ಕ್ರಿಯೆಗಳು ನಡೆಯೋದ್ರಿಂದ ನಮ್ಮ ಕಷ್ಟ ದುಃಖಗಳನ್ನ ನಮಗೆ ಯಾರು ಕೇಳದಂತ ಒಂದು ಪರಿಸ್ಥಿತಿಗೆ ನಮಗೆ ಬಂದಾಗ, ಆಮೇಲೆ ಹಾಲೆಲೂಯ, ಈ ವಾಕ್ಯ ಭಾಗವನ್ನೆಲ್ಲ ಆಮೇಲೆ ನಾವು ಧ್ಯಾನಿಸ್ತಾ ಇರ್ಬೇಕಾದ್ರೆ ಆಮೇಲೆ ಕರ್ತನು ಆ ಕಷ್ಟವನ್ನು ಕಂಡು ಇಳಿಯುವಂತವನಾಗಿದ್ದಾನೆ. ಹಾಲೆಲೂಯ. ಅದೇ ಆಮೇಲೆ 8 ಮತ್ತು 9 ವಾಕ್ಯಗಳನ್ನು ಓದುವಾಗ, ಆಮೇಲೆ ಅದರಲ್ಲಿ ಆಮೇಲೆ ಈ ಒಂದು ಜನತೆ ಹೆಚ್ಚಾಗಿರುವಂಥದ್ದನ್ನು ಕಂಡು ಆ ಅರಸನು ಬಹಳ ಆಮೇಲೆ ಬಹಳವಾಗಿ ಹೊಟ್ಟೆ ಕಿಚ್ಚುಪಟ್ಟು, ಅಂದ್ರೆ ಈ ಒಂದು ಜನತೆ ಬಹಳವಾಗಿ ಹೆಚ್ಚಿದ್ದಾರೆ, ಬಲವಾಗಿದ್ದಾರೆ ಅಂತೇಳಿ ಆ ಜನತೆಯನ್ನ ಕುಗ್ಗಿಸುವಂಥದ್ದನ್ನು ನೋಡ್ತೀವಿ. ಹಾಲೆಲೂಯ. ಅಲ್ಲಿ ಅವರನ್ನ ಕುಗ್ಗಿಸಿ ಅವರನ್ನ ಬಿಟ್ಟಿ ಕೆಲಸದಲ್ಲಿ ಹಾಕಿ ಆ ಜನರು ಆಮೇಲೆ ಯಾವ ರೀತಿಯಾಗೂ ಒಂದು ಸಮೃದ್ಧಿ ಅಥವಾ ಯಾವ ರೀತಿಯಾಗಿ ಹೆಚ್ಚಬಾರದು, ಆ ಜನತೆ ಯಾವ ರೀತಿಯಾಗಿಯೂ ಆಮೇಲೆ ಆ ಒಂದು ಆಮೇಲೆ ದಿನಗಳಲ್ಲಿ, ಅವನ ಒಂದು ಆಳ್ವಿಕೆಯ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ಈ ಜನತೆ ಮೇಲೆ ಬರಬಾರದೆಂಬುದಾಗಿ ತಾನು ಹೋರಾಡಿ ಆ ಜನತೆಗೆ ವಿರುದ್ಧವಾಗಿ, ಅಂದರೆ ಇಸ್ರಾಯೇಲ್ ಜನರಿಗೆ ವಿರುದ್ಧವಾಗಿ, ದೇವ ಜನರಿಗೆ ವಿರುದ್ಧವಾಗಿ ಅವರ ಗಂಡು ಮಕ್ಕಳು ಕೂಡ ಆಮೇಲೆ ಹುಟ್ಟಬಾರದೆಂಬುದಾಗಿ ತಾನು ಆಮೇಲೆ ಒಂದು ನಿರ್ಧಾರವನ್ನು ಆಮೇಲೆ ತೆಗೆದುಕೊಂಡು ಆ ಒಂದು ಆಲೋಚನೆಯ ಮೇರೆಗೆ ಆಮೇನ್ ಹಾಲೆಲೂಯ ಆಮೇಲೆ ಆ ಒಂದು ಅರಸನು ಆಳ್ವಿಕೆ ನಡೆಸ್ತಾ ಇರ್ತಾನೆ. ಆದರೆ ಆಮೇಲೆ ಒಂದು ಎರಡು ಅಧ್ಯಾಯಗಳನ್ನು ಓದುವಾಗಲೇ ಆ ಅರಸನ ಒಂದು ಅಂತ್ಯವು ಆಮೇಲೆ ಬಹಳ ದಿನಗಳ ನಂತರ ಆಮೇಲೆ ಆ ಅರಸನು ಸತ್ತು ಹೋಗುವಂಥದ್ದನ್ನ ನಾವು ಕಾಣ್ತೀವಿ ಪ್ರಿಯರೇ. ಹಾಲೆಲೂಯ. ಆಮೇಲೆ ಈ ಒಂದು ವಾಕ್ಯದ ಮುಖಾಂತರವಾಗಿ ಆ ಎರಡನೇ ಅಧ್ಯಾಯದ ಆಮೇಲೆ ಕೊನೆಯ ಭಾಗಗಳನ್ನ ಓದುವಾಗ ಆಮೇಲೆ 23ನೇ ವಾಕ್ಯದಲ್ಲಿ ಓದ್ತೇವೆ, ಈ ಮೇರೆಗೆ ಬಹಳ ದಿನಗಳು ಕಳೆದ ಮೇಲೆ ಆಮೇಲೆ ಐಗುಪ್ತದ ಅರಸನು ಸತ್ತನು. ಆಮೇಲೆ ಇಸ್ರಾಯೇಲರು ತಾವು ಮಾಡಬೇಕಾದ ಬಿಟ್ಟಿ ಕೆಲಸಕ್ಕಾಗಿ ನಿಟ್ಟುಸಿರು ಬಿಟ್ಟು ಗೋಳಾಡುತ್ತಾ ಇದ್ದರು ಎಂಬುದಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಹಾಲೆಲೂಯ. ಕೆಲವು ದಿವಸಗಳು ಮಾತ್ರನೇ ಕಷ್ಟಗಳು, ಕೆಲವು ದಿವಸಗಳು ಮಾತ್ರನೇ ವೇದನೆಗಳು. ಹಾಲೆಲೂಯ. ಕೆಲವು ಆಮೇಲೆ ಇಲ್ಲಿ ನೋಡ್ತೇವೆ, ಒಂದು ಅಧ್ಯಾಯದಲ್ಲಿ ಮಾತ್ರ ಬಹಳ ಕಷ್ಟಪಟ್ಟರು.
ಈ ಕೆಲವು ದಿವಸಗಳು ಮಾತ್ರನೇ ಆಮೇಲೆ ಬಹಳ ನೋವು ವೇದನೆ ಬಿಟ್ಟು ಕೆಲಸಗಳನ್ನು ಮಾಡಿದರು. ಆಮೇಲೆ ಆ ಎರಡನೇ ಅಧ್ಯಾಯದ ಅಂತ್ಯ ಭಾಗಕ್ಕೆ ಬರುವಾಗ ಆಮೇಲೆ ಕರ್ತನು ಅವರಿಗಾಗಿ ಅವರ ಗೋಳಾಟವನ್ನ ಆಮೇಲೆ ಕಂಡು ಅವರ ಮೇಲೆ ಲಕ್ಷ್ಯ ಬಿಡುವಂತದನ್ನು ನಾವು ಆ ಜನರ ಒಂದು ಗೋಳಾಟವನ್ನ ಕರ್ತನು ಕಂಡನು ಎಂಬುದಾಗಿ, ಆ ಜನರಿಗೆ ಆಮೇಲೆ ಕರ್ತನು ಲಕ್ಷ್ಯ ಬಿಟ್ಟನು ಎಂಬುದಾಗಿ ನೋಡುವಾಗ ಆ ಜನತೆ ಹಾಲೆಲೂಯ, ನಮಗೆ ಲಕ್ಷ್ಯವಿಡುವವರು ಯಾರು ಇಲ್ಲವಲ್ಲ, ಆಮೇಲೆ ನಮ್ಮನ್ನು ಆಳ್ವಿಕೆ ನಡೆಸಬೇಕಾದಂತ ಅಥವಾ ನಮಗೆ ಅರಿತಿದ್ದಂಥ ಒಬ್ಬ ಯೋಸೇಫನು ನಮಗೆ ಅರಸನಾಗಿ ಈ ದೇಶಕ್ಕೆ ಬರಮಾಡಿಕೊಂಡಂತ ಆಮೇಲೆ ಈ ಯೋಸೇಫನು ನಮಗೆ ಆಮೇಲೆ ಲಕ್ಷ್ಯವಿಡುವುದಕ್ಕೆ ಈಗ ನಮ್ಮಲ್ಲಿ ಇಲ್ಲವಲ್ಲ ಎಂಬುದಾಗಿ ತಾವು ಬಹಳ ಗೋಳಿಟ್ಟಂತ ಒಂದು ಅವಸ್ಥೆಯನ್ನು ಕಂಡರೇನೋ. ಹಾಲೆಲೂಯ. ಆಮೇಲೆ ಯಾರು ಆಮೇಲೆ ನಮ್ಮನ್ನು ಲಕ್ಷ್ಯ ಇಡುವುದಿಲ್ಲ ಎಂಬುದಾಗಿ, ಆಮೇಲೆ ನಮ್ಮ ಮೇಲೆ ಕರುಣೆ ಇಡುವುದಕ್ಕೆ ಯಾರು ಇಲ್ಲವಲ್ಲ ಎಂಬುದಾಗಿ, ಆಮೇಲೆ ನಮ್ಮ ಮೇಲೆ ಆಮೇಲೆ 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 ಯಾವುದೇ ಒಂದು ಆಮೇಲೆ ಪರಿಪಾಲನೆ ಮಾಡುವುದಕ್ಕೆ ನಮಗೆ ಯಾರು ಇಲ್ಲ, ಗತಿ ಇಲ್ಲ ಎಂಬುದಾಗಿ ತಾವು ಆಮೇನ್ ಹಾಲೆಲೂಯ ಗೋಳಿಟ್ಟಂತ ಜನತೆಯನ್ನು ಕಂಡು ಆಮೇಲೆ ಕರ್ತನು ಅಲ್ಲಿ ಹಾಲೆಲೂಯ ತಾನು ಇಳಿದು ಬರುವಂತದನ್ನು ನಾವು ಕಾಣ್ತೇವೆ. ಹಾಲೆಲೂಯ. ಆಮೇಲೆ ನಾವು ಇಳಿದು ಬರುವಂತ ಕರ್ತನನ್ನ ಕಾಣ್ತೇವೆ. ಹಾಲೆಲೂಯ. ತನ್ನ ಪರಲೋಕ ರಾಜ್ಯವನ್ನು ಬಿಟ್ಟು, ಆಮೇಲೆ ಆಮೇಲೆ ತನ್ನ ಸ್ಥಾನವನ್ನು ಬಿಟ್ಟು, ಆಮೇಲೆ ಆಮೇಲೆ ತನ್ನ ಜನತೆಯ ಕಷ್ಟವನ್ನ ನೋಡಿ ಅವರ ಕಣ್ಣೀರನ್ನು ಒರೆಸುವುದಕ್ಕಾಗಿ, ಅವರ ಗೋಳಾಟವನ್ನು ತಪ್ಪಿಸುವುದಕ್ಕಾಗಿ ನನ್ನ ಕರ್ತನು ಇಳಿದು ಬರುವಂತದನ್ನು ನಾವು ಕಾಣ್ತೇವೆ. ಕರ್ತನು ಆಮೇಲೆ ಲಕ್ಷ್ಯವಿಡುವಂತ ದೇವನು, ಆತನು ನಮ್ಮನ್ನು ನೋಡುವಂತ ದೇವನು, ಆತನು ನಮ್ಮನ್ನು ಕಾಣುವಂತ ದೇವನು. ಅವನು ಎಲ್ರೋಹಿ ಆಗಿರುವಂತ ಕರ್ತನು ನಮ್ಮನ್ನು ಕಂಡು ಆಮೇಲೆ ನಮಗಾಗಿ ಆಮೇಲೆ ನಮ್ಮ ದೇವರು ನಮಗಾಗಿ ಯುದ್ಧ ಮಾಡಲು ಶಕ್ತನಾಗಿರುವಂತ ದೇವನು. ಆದ್ದರಿಂದಲೇ ಪ್ರಿಯರೇ, ಹಾಲೆಲೂಯ, ಈ ದಿವಸಗಳಲ್ಲಿ ಆಮೇಲೆ ನಮ್ಮನ್ನು ನಿಮ್ಮನ್ನು ಕಾಣುವಂತ ದೇವನಾಗಿದ್ದಾರೆ. ನಾವು ಈ ದಿವಸಗಳಲ್ಲಿ ಯಾವುದೋ ಒಂದು ಮಾರ್ಗದಲ್ಲಿ ಆಮೇಲೆ ಯಾವುದೋ ಒಂದು ನಮಗೆ ಅರಿಯದಂತ ಆಮೇಲೆ ಆಮೇಲೆ ನಮಗೆ ಹಿಂಬಲವಾಗಿ ಆಮೇಲೆ ನಮಗೆ ಅರಿಯದಂತ ಕ್ರಿಯೆ ನಡೆಸ್ತಿರುವಂತ ಸೈತಾನನ ವಿರುದ್ಧವಾಗಿ ನಮ್ಮ ಕರ್ತನು ಲಕ್ಷ್ಯ ಬಿಟ್ಟು ತನ್ನ ಜನತೆಯಾಗಿರುವಂತ ಆಮೇಲೆ ಆಮೇಲೆ ತನ್ನ ವಾಗ್ದಾನವುಳ್ಳಂತ ಜನತೆಯಾಗಿರುವಂತ ಇಸ್ರಾಯೇಲ್ನ ಬಿಡಿಸಿದಂತ ದೇವನು ನಮ್ಮ ನಿಮ್ಮನ್ನು ಬಿಡಿಸಲು ಶಕ್ತನಾಗಿದ್ದಾನೆ. ಅದು ಮಾತ್ರವಲ್ಲದೆ ಆమె ಈ ವಾಕ್ಯವನ್ನು ಓದ್ತಾ ಇರ್ಬೇಕಾದ್ರೆ ಆమె ಮೂರನೇ ಅಧ್ಯಾಯಕ್ಕೆ ಬರುವಾಗ ಮೂರನೇ ಅಧ್ಯಾಯದ 7ರಿಂದ ಆమె 8ನೇ ವಾಕ್ಯಗಳನ್ನು ಓದುತ್ತಿರುವಾಗ ಆమె ಕರ್ತನು ಅಲ್ಲಿ ಆ ಜನತೆಯನ್ನು ಬಿಡಿಸುವುದಕ್ಕಾಗಿ ಆమె ತಾನೇ ಇಳಿದು ಬರುವಂತವನಾಗಿದ್ದಾನೆ. ಹಾಲೆಲೂಯಾ. ಆಮೇಲೆ ಕರ್ತನು ನಮಗಾಗಿ ಇಳಿದು ಬರುವಂತವನಾಗಿದ್ದಾನೆ. ನಾನು ನನ್ನ ಜನರ ಕಷ್ಟವನ್ನ ನೋಡಿದ್ದೇನೆ, ನಾನು ಅವರ ಕಷ್ಟಗಳನ್ನು ಕಂಡಿದ್ದೇನೆ ಎಂಬುದಾಗಿ ತಾನು ಇಳಿದು ಬರುವಂತವನಾಗಿದ್ದಾನೆ. ಅವರನ್ನು ಬಿಡಿಸುವುದಕ್ಕಾಗಿ ನಾನು ಇಳಿದು ಬಂದಿದ್ದೇನೆ ಎಂಬುದಾಗಿ ಮೋಶೆಯ ಸಂಗಡ ಮಾತನಾಡಿದ ಕರ್ತನು. ಹಾಲೆಲೂಯಾ. ನಿಮ್ಮ ನಮ್ಮ ಕಷ್ಟಗಳು ಏನಿದೆ, ನಮ್ಮ ನಿಮ್ಮ ಒಂದು ಆಮೇಲೆ ಆಮೇಲೆ ಭಾರಗಳು, ನೋವುಗಳು, ವೇದನೆಗಳು ಯಾವ ರೀತಿ ಇದೆ, ಯಾವ ಒಂದು ಅರಸನು, ಯಾವ ಒಂದು ಆಮೇಲೆ ಆಮೇಲೆ ದುಷ್ಟನು, ಯಾವ ಒಂದು ಆಮೇಲೆ ನಮಗೆ ಅರಿಯದಂತ ಆಮೇಲೆ ದುಷ್ಟನು ನಮ್ಮನ್ನು ಆಳ್ವಿಕೆ ನಡೆಸ್ತಾ ಇದ್ದಾರೆ. ಹಾಲೆಲೂಯಾ. ಕರ್ತನು ನಮಗಾಗಿ ಇಳಿಯುವಂತವನಾಗಿದ್ದಾನೆ. ನಮ್ಮ ದೇವರು ಆమె ಇಳಿದು ಬಿಡಿಸಲು ಶಕ್ತನಾಗಿದ್ದಾನೆ. ನಾನು ಅವರನ್ನ ಬಿಡಿಸ್ತೇನೆ ಎಂಬುದಾಗಿ ಕರ್ತನು ಹೇಳಿರುವಂತವನು. ಹಾಲೆಲೂಯಾ. ನೀವು ಯಾವುದೇ ಒಂದು ಸನ್ನಿವೇಶದಲ್ಲಾಗಿರ್ಬೋದು, ನೀವು ಯಾವುದೇ ಒಂದು ಆಮೇಲೆ ಆಮೇಲೆ ಈ ದಿವಸಗಳಲ್ಲಿ ಯಾವುದೇ ಒಂದು ಸನ್ನಿವೇಶ ನಿಮ್ಮಲ್ಲಿ ಆಮೇಲೆ ಕಾಡುತ್ತಾ ಇರ್ಬೋದು, ಆದರೆ ಕರ್ತನು ನಿಮ್ಮನ್ನು ಕಂಡು ಹೇಳ್ತಾನೆ, ಆಮೇಲೆ ನಿಮ್ಮನ್ನು ಬಿಡಿಸುವುದಕ್ಕಾಗಿ ಆಮೇಲೆ ಒಂದು ದೇವದೂತನಲ್ಲ, ಆಮೇಲೆ ಯಾವುದೋ ಒಂದು ಮನುಷ್ಯನನ್ನಲ್ಲ, ಆಮೇಲೆ ಕರ್ತನೇ ಇಳಿದು ಬಂದು ನಿಮಗಾಗಿ ಯುದ್ಧ ಮಾಡುವಂಥವನಾಗಿದೆ, ನಿಮಗಾಗಿ ಮಹತ್ ಕಾರ್ಯಗಳನ್ನು ಮಾಡುವಂಥವನಾಗಿದೆ, ನಿಮಗಾಗಿ ಆಮೇಲೆ ಕರ್ತನು ಕಾರ್ಯವನ್ನ ಸಾಧಿಸುವಂಥವನಾಗಿದ್ದಾನೆ. ಅಲ್ಲೆಲೂಯ. ಕರ್ತನು ನಿಮ್ಮನ್ನು ಆಶೀರ್ವದಿಸ್ತಾನೆ.
தொங்குவே நிம்ம.